ನಾನು ನಾಗೇಶ್ ಅಂತ ಹೇಳಿ, ನಾನು ನಿಮ್ಮವನೇ. ನಾನು ಮೈಸೂರು ಮಿತ್ರ ಪತ್ರಿಕೆಯಲ್ಲಿ, ಹಲೋ ಮೈಸೂರು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ನಿಮ್ಮನ್ನ ಭೇಟಿ ಮಾಡೋಕ್ಕೆ ಬಂದಿರೋ ಉದ್ದೇಶ ಅಂದ್ರೆ ನಮ್ಮ ಗ್ರೇಟ್ ಬಾಂಬೆ ಸರ್ಕಸ್ಸು ತನ್ನ ಪ್ರದರ್ಶನನ ನಾಡಿದ್ದು ಶುಕ್ರವಾರದಿಂದ ಸಕ್ಕರೆ ನಾಡು ಮಂಡ್ಯದಲ್ಲಿ ತನ್ನ ಕ್ಯಾಂಪನ್ನು ಸ್ಟಾರ್ಟ್ ಮಾಡ್ತಾ ಇದೆ. ನಮ್ಮ ಗ್ರೇಟ್ ಬಾಂಬೆ ಸರ್ಕಸ್ನ ಮಾಲೀಕರಾದ ಸಂಜೀವ್ ಅವರಿದ್ದಾರೆ ಇಲ್ಲಿ. ಹಾಗೆ ನನ್ನ ಮಿತ್ರರಾದ ಲೋಕೇಶ್ ಅವರು ಸಹ ಇಲ್ಲಿದ್ದಾರೆ. ನಾವು ನಾಡಿದ್ದು ಶುಕ್ರವಾರ ರಾತ್ರಿ 7 ಗಂಟೆಗೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು 30 ದಿನಗಳ ಒಂದು ಪ್ರದರ್ಶನ ಇರುತ್ತೆ. ದಿನ ಮೂರು ಪ್ರದರ್ಶನ ಇರುತ್ತೆ. 1 ಗಂಟೆಗೆ, 4 ಗಂಟೆಗೆ ಹಾಗೂ ರಾತ್ರಿ 7 ಗಂಟೆಗೆ ಇರುತ್ತೆ. ನಮ್ಮಲ್ಲಿ ವಿಶೇಷ ಏನು ಅಂತಂದ್ರೆ, ಈ ಸರ್ಕಸ್, ಗ್ರೇಟ್ ಬಾಂಬೆ ಸರ್ಕಸ್ ಪ್ರಾರಂಭ ಆಗಿದ್ದು 1920ರಲ್ಲಿ ಪಾಕಿಸ್ತಾನದಲ್ಲಿ ಫಸ್ಟ್ ಕ್ಯಾಂಪ್ ಶುರು ಮಾಡಿದ್ದು. ಅದಾದ ನಂತರ ನಾವು ಇಂಡಿಯಾಗೆ ಎಂಟ್ರಾಗಿ ಇಲ್ಲಿ ಪ್ರದರ್ಶನ ಮಾಡಿಕೊಂಡು ಇಡೀ ಭಾರತದಲ್ಲಿ ಎಲ್ಲ ಮೂಲೆ ಮೂಲೆಗಳನ್ನು ಸುತ್ಕೊಂಡು ಬರ್ತಾ ಇದ್ದೀವಿ. ಇವಾಗ ನಾವು ಈ ಸರ್ಕಸ್ನ ಪ್ರಾರಂಭ ಮಾಡಿ 105 ವರ್ಷಗಳಾಗಿದೆ. ಅದು ಒಂದು ಹೆಮ್ಮೆ. ಯಾಕೆ ಅಂತಂದ್ರೆ, ಈ ಸರ್ಕಸ್ ಕಂಪ್ನಿನ ಒಂದು ನಾನು ನಡೆಸೋದು ಅಂತ ಹೇಳಿದ್ರೆ ಒಂದು ದೊಡ್ಡ ಒಂದು ಜವಾಬ್ದಾರಿ ಕೆಲಸ. ಯಾಕೆ ಅಂತಂದ್ರೆ, ಒಂದು 250ರಿಂದ 300 ಜನ ಕಾರ್ಮಿಕರು ಇರ್ತಾರೆ. ಅವರನ್ನೆಲ್ಲ ಸಾಕ್ಬೇಕು, ಮೇಂಟೆನೆನ್ಸು, ಅದನ್ನಲ್ಲದೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಟ್ರಾನ್ಸ್ಪೋರ್ಟೇಷನ್, ಅದಕ್ಕೆ ಸಂಬಂಧಪಟ್ಟಂತ ಲೈಸೆನ್ಸ್ಗಳು, ಇವನ್ನೆಲ್ಲ ಮಾಡಿಕೊಂಡು ಮಾಡಬೇಕು. ಇದಕ್ಕಿಂತ ಹೆಚ್ಚಾಗಿ ಏನು ಅಂತಂದ್ರೆ, ನಾವು ಈ ಸರ್ಕಸ್ ನಾವು ನೀವು ಎಲ್ಲ ಚಿಕ್ಕವರಾಗಿದ್ದಾಗ ನೋಡಿದೀವಿ. ಆನೆ, ಒಂಟೆ, ಹುಲಿ, ಕರಡಿ ಎಲ್ಲ ಸುಮಾರು ಪ್ರಾಣಿಗಳೆಲ್ಲ ನಮಗೆ ಪ್ರದರ್ಶನ ನೀಡಿ ಮನೋರಂಜನೆ ನೀಡ್ತಾ ಇತ್ತು. ಆದ್ರೆ ಸರ್ಕಾರದ ಕಾನೂನು ಪ್ರಕಾರ ಇವಾಗ ಯಾವುದೇ ತರ ಪ್ರಾಣಿಗಳನ್ನ ನಾವು ಪ್ರದರ್ಶನ ಮಾಡೋ ಹಾಗಿಲ್ಲ ಅಂತ. ನಾನು ಅದೇ ಇವಾಗ ನನ್ನ ಮಿತ್ರರ ಜೊತೆ ಮಾತಾಡ್ತಾ ಇದ್ದೆ. ನಾವುಗಳು ಪ್ರೀತಿಯಿಂದ ಎಷ್ಟು ನೋಡ್ಕೋತಾ ಇದ್ವಿ ಅಂತಂದ್ರೆ, ನಾವು ಎಲ್ಲಿಗಾದ್ರೂ ನಮ್ಮ ಸೀಸ್ ಆಗಿರೋದು ನಮ್ಮ ಒಂದು ಇದನ್ನ ಪ್ರಾಣಿನ ನಾವು ಅದನ್ನ ಹತ್ರ ಹೋದ್ರೆ ಸಾಕು, ನಮ್ಮ ವಾಸನೆಗೆ ಅದು ಅಲ್ಲಿಂದ ಕುಣಿದು ಕುಪ್ಪಳಿಸುತ್ತೆ. ಅಷ್ಟು ಹಚ್ಕೊಂಡು ಅಟ್ಯಾಚ್ಮೆಂಟ್ ಇತ್ತು. ಆದ್ರೆ ಇವಾಗ ಅದು ಸರ್ಕಾರದ ನಿಯಮದಿಂದ ಯಾವುದು ಇಲ್ಲದೆ ಇರೋದ್ರಿಂದ ನಮ್ಮ ಹತ್ರ ಪ್ರಾಣಿಗಳಿಲ್ಲ. ಇವಾಗ ನಾಯಿ ಪ್ರದರ್ಶನ ಒಂದು ಮಾಡ್ತಾ ಇದೀವಿ, ಅದು ಬಿಟ್ರೆ ಬೇರೆ ಇನ್ಯಾವುದೂ ಇಲ್ಲ. ಇದ್ರ ಜೊತೆಗೆ ನಾವು ಮಂಡ್ಯ ಸಕ್ಕರೆ ನಾಡಲ್ಲಿ ನಗರದಲ್ಲಿ ಶುಗರ್ ಫ್ಯಾಕ್ಟರಿ ಆಪೋಸಿಟ್ ಅಲ್ಲಿ ಇರುವಂತಹ ಒಂದು ಫೀಲ್ಡ್ ಅಲ್ಲಿ ನಮ್ಮ ಈ ಕ್ಯಾಂಪ್ ಅನ್ನ ಶುರು ಮಾಡ್ತಾ ಇದೀವಿ. ಪ್ರಪ್ರಥಮ ಬಾರಿಗೆ ನಾವು ಮಂಡ್ಯದಲ್ಲಿ Ethiopians artist, Russian artist, Chinese, Indians, ಈ ಕಲಾವಿದರಿಂದ ಜಿಮ್ನಾಸ್ಟಿಕ್ ಒಂದು ಸಾಹಸಗಳು ನಿಜವಾಗ್ಲೂ ನಾವು ಚೇರ್ನ ತುದಿಲಿ ಕೂತ್ಕೊಂಡು ನೋಡ್ಬೇಕು ಅನ್ಸುತ್ತೆ, ಮೈ ನಿಮಿರಿಸುವಂತ ಸಾಹಸಗಳು.
ಕಲೆಗಾರನಿಗೆ ಏನು ಅಂತಂದ್ರೆ ಅವನು ಜೀವ ಮುಖ್ಯ ಆಗಿರಲ್ಲ, ನಿಮ್ಮ ಮನೋರಂಜನೆ ಮಾಡೋದಕ್ಕೆ ಅವನು ಹೆಚ್ಚು ಒತ್ತು ಕೊಡ್ತಾನೆ ಕಲಾವಿದ. ಹಂಗಾಗಿ ಅವನು ತನ್ನ ಜೀವನನ ಹಂಗನ್ನ ತೊರೆದು ಅಲ್ಲಿ ಪ್ರದರ್ಶನ ನೀಡ್ತಾ ಇರ್ತಾನೆ. ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ ಬಹಳ ಜೀವಕ್ಕೆ ಅಪಾಯ ಇರುತ್ತೆ. ಆದ್ರೆ ಅವನಿಗೂ ಅದು ಒಂದು ವೃತ್ತಿ ಅದು. ಹಂಗಾಗಿ ಈ ಸಾಹಸಕ್ಕೆ ನಮ್ಮ ಮಂಡ್ಯ ಜನತೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀನಿ. ಈ ಪ್ರಾಣಿಗಳನ್ನೆಲ್ಲ ನೋಡ್ತಾ ಇದ್ದಂಥ ಈಗಿನ ಕಾಲದ ಮಕ್ಕಳುಗಳಿಗೆ ಈ ಚಿತ್ರಪಟದಲ್ಲಿ ಅಥವಾ ನಾವು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಹೊರದೇಶದಲ್ಲಿ, ನಾನು ಅದನ್ನೇ ಹೇಳ್ತಾ ಇದ್ದೆ, ಹೊರದೇಶಕ್ಕೆ ಇವಾಗ ಮೊನ್ನೆ ಹೋಗಿದ್ದೆ ನಾನು. ಅಲ್ಲಿ ಆನೆಗಳದ್ದು, ಒಂಟೆಗಳದ್ದು, ಹುಲಿ, ಸಿಂಹ ಅದನ್ನೆಲ್ಲ ಪ್ರದರ್ಶನಗಳನ್ನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಕ್ಕೆ ಎರಡು ಕಣ್ಸಾಲದು. ಅಲ್ಲಿ ಕೂತ್ಕೊಂಡನ್ನ ಅದ್ ನೋಡ್ತಾ ಇದ್ದಾಗ ನನ್ನ ಸರ್ಕಸ್ ಹೆಂಗಿತ್ತು ಅಂತ ಅನ್ನೋದು ಹಳೆ ನೆನಪೆಲ್ಲ ಬರ್ತಾ ಇತ್ತು. ಆದ್ರೆ ಏನ್ ಮಾಡೋದು, ನಮ್ಮ ಭಾರತ ದೇಶದಲ್ಲಿ ಈ ಒಂದು ಸಮಸ್ಯೆ ಇದೆ. ನಮ್ಮಲ್ಲಿ ಸುಮಾರು I ಗ್ಲೋಯಿಂಗು, ಡಿಪ್ಪಿಂಗ್ ಬೋರ್ಡ್ಸು, ಗ್ಲೋಬಲ್ ಒಳಗಡೆ ಮೋಟರ್ ಬೈಕಲ್ಲಿ ಚಮತ್ಕಾರ ಮಾಡೋದು, ಟ್ರೆಪಿಸ್ಟು, ಕೋಮಿಕ್ ಜಂಪಿಂಗು, ನಾಯಿಗಳ ಪ್ರದರ್ಶನ, ಆಕಾಶದಲ್ಲಿ ನಡೆಯೋ ಹಂಗೆ ಅದು ಒಂದು ಇದು ಮಾಡ್ತಾರೆ. ಈ ತರ ಎಲ್ಲ ಸಾಹಸಗಳು ಸೇರಿ 2 ಗಂಟೆ 30 ನಿಮಿಷಗಳ ಕಾರ್ಯ, ಗಂಟೆ 30 ನಿಮಿಷ ಈ ಪ್ರದರ್ಶನ ಇರುತ್ತೆ. ಅಲ್ಲಿ ಪ್ರೆಸ್ ನೋಟಲ್ಲಿ ಒಂದು ತಪ್ಪಾಗಿದೆ, ದಯವಿಟ್ಟು ಆ 2 ಗಂಟೆ 30 ಅನ್ನೋದು 30ನ ಹಾಕಿದ್ದಾರೆ, ಎರಡನ್ನ ಕನ್ನಡದಲ್ಲಿ ಹಾಕಿದ್ದಾರೆ. ಅದನ್ನ 2 ಗಂಟೆ 30 ನಿಮಿಷ ಪ್ರದರ್ಶನ ಇರುತ್ತೆ. ಇದು ನಮ್ಮ ಪ್ರವೇಶ ದರ 300 ರೂಪಾಯಿ, 200 ರೂಪಾಯಿ ಹಾಗೂ 100 ರೂಪಾಯಿ. 300 ರೂಪಾಯಿ ಅಂತಂದ್ರೆ ಫ್ರಂಟ್ ಬರುತ್ತೆ. ನಾವು ಸಿನಿಮಾ ಥಿಯೇಟರ್ಗಳಲ್ಲಿ ನಾವು ಬಾಲ್ಕನಿಗೆ ಜಾಸ್ತಿ ಕೊಟ್ಟು ಕೂತ್ಕೊಂಡು ಅಲ್ಲಿ ನೋಡ್ತೀವಿ. ಬಟ್ ಸರ್ಕಸ್ ಅಲ್ಲಿ ಅದೇ ನಿಮಗೆ 300 ರೂಪಾಯಿಗೆ ಮುಂದೆ ಕೂತ್ಕೊಂಡು ನೋಡುವಂತ ಒಂದು ಅವಕಾಶ. ಅಡ್ವಾನ್ಸ್ ಬುಕಿಂಗ್ ಸಹ ಸೌಲಭ್ಯ ಇದೆ. 300 ರೂಪಾಯಿಗೆ ನೀವು ಆನ್ಲೈನಲ್ಲೂ ಸಹ ಬುಕ್ ಮಾಡ್ಕೋಬಹುದು. ಆನ್ಲೈನ್ ಬುಕಿಂಗ್ ಅಲ್ಲಿ ನಿಮಗೆ ಡಿಸ್ಟ್ರಿಕ್ಟ್ ಬೈ ಝೊಮ್ಯಾಟೊ ಅಂತ ಇದೆ. ಅದರಲ್ಲಿ ಸಹ ನಮ್ಮ ವೀಕ್ಷಕರು ಬುಕ್ ಮಾಡಿಕೊಂಡು ಅಲ್ಲಿ ಟಿಕೆಟ್ಗೆ ಕ್ಯೂ ನಿಂತ್ಕೊಳ್ಳೋದಾಗ್ಲಿ ಮಾಡೋಂಗೆ ತೊಂದರೆ ಇರಲ್ಲ. ಅದಕ್ಕಿಂತ ಹೆಚ್ಚಾಗಿ
District Zomato का, district by Zomato.
District by Zomato.
Food delivery thing we have started district.
ಇದ್ರ ಜೊತೆಗೆ ನಮ್ಮಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಯಾವುದೇ ತರ ಮಳೆಗೆ ಅಥವಾ ಬೆಂಕಿಗೆ ಹೆದರುವಂತ ಅವಕಾಶ ಇಲ್ಲ. ಯಾಕೆಂದ್ರೆ ವಾಟರ್ ಪ್ರೂಫ್ ಟೆಂಟು ಹಾಗೂ ಫೈರ್ ಪ್ರೂಫ್ ಟೆಂಟ್ ಅನ್ನ ನಾವಿಲ್ಲಿ ಹಾಕಿರೋದು. ಒಂದು ನೀರು ಸಹ ಒಳಗಡೆ ಕೂತಿರೋ ಪ್ರೇಕ್ಷಕರ ಮೇಲೆ ಬೀಳಲ್ಲ, ಬೆಂಕಿಗೆ ಯಾವುದೇ ತರ ಸಮಸ್ಯೆ ಇರಲ್ಲ. ಇದ್ರ ಜೊತೆಗೆ ನಾವು ಸರ್ಕಾರದ ನಿಯಮಾನುಸಾರ ಎಲ್ಲಾ ತರ ಫೈರ್ ಪ್ರೂಫ್ಗೆ, ವಾಟರ್ ಪ್ರೂಫ್ಗೆ ಎಲ್ಲದಕ್ಕೂ ನಾವು ಪರ್ಮಿಷನ್ ತಗೊಂಡು, ಇದಕ್ಕೆ ಬೇಕಾದ ಜನಗಳಿಗೆ ಸೆಕ್ಯೂರಿಟಿಗೆ ಏನೇನ್ ಬೇಕು ಅಂತ ಹೇಳಿ ಅದೆಲ್ಲ ಪರ್ಮಿಷನ್ ತಗೊಂಡೇ ನಾವು ಈ ಕೆಲಸ ಶುರು ಮಾಡಬೇಕಾದ್ರೆ ನಾವು 1-1.5 ತಿಂಗಳು ಮುಂಚೆನೆ ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚೆ ಲೈಸೆನ್ಸ್ ಎಲ್ಲ ತಗೊಂಡು ಎಲ್ಲ ಮಾಡಿ ಈ ಕಾರ್ಯಕ್ರಮ ಶುರು ಮಾಡಿರ್ತೀವಿ. ಹಂಗಾಗಿ ನಮ್ಮ ಮಂಡ್ಯ ಜನತೆ ಯಾವುದೇ ತರ ಒಂದು ಹಿಂದು ಮುಂದೆ ಯೋಚನೆ ಮಾಡದೆ ಮನೋರಂಜನೆ ಈ ಕಲೆಗೆ ನಮ್ಮಿಂದ ಪ್ರೋತ್ಸಾಹನ ಬಯಸ್ತೀನಿ. ಯಾಕೆಂತಂದ್ರೆ ಆವಾಗ ಇದ್ದಿದ್ದಕ್ಕೂ ಇವಾಗ ಇದ್ದಿದ್ದಕ್ಕೂ ಬಹಳ ವ್ಯತ್ಯಾಸ ಇದೆ. ಆದ್ರೆ ಈ ಕಲೆಗೆ, ಕಲಾವಿದರಿಗೆ ದಯವಿಟ್ಟು ಬನ್ನಿ, ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿ, ನಿಮ್ಮ ಮನೋರಂಜನೆ ಜೊತೆಗೆ ಅವರ ಹೊಟ್ಟೆಪಾಡಿಗೆ ಸಹಾಯ ಮಾಡಿ ಅಂತ ಕೇಳ್ಕೊತೀವಿ.
ಎಷ್ಟು ಜನ ಇದು ಇಷ್ಟೇನಾ?
ಸರ್,
ಮಕ್ಕಳುಗಳಿಗೂ ಸೇಮ್ ರೇಟ್?
ಮಕ್ಕಳುಗಳಿಗೆ ಆಕ್ಚುಲಿ ಬಿಲೋ 5 ಇಯರ್ಸ್ಗೆ ಟಿಕೆಟ್ ಇಲ್ಲ, ಎಬೋ 5 ಇಯರ್ಸ್ ಮಾತ್ರ ಟಿಕೆಟ್ ಇರುತ್ತೆ.
ಅದೇ ಫುಲ್ ಟಿಕೆಟ್.
ಫುಲ್ Ticket ಇರುತ್ತೆ.
Full ticket.
ಶಾಲಾ ಮಕ್ಕಳಿಗೆ ಏನಾದ್ರು
ಅವರು ನಮ್ಮ MLA
The chief guest inauguration by MLA
Ravikumar ಅಂತ
Ravikumar ಅವರು.
And chairman Mysore Sugar Mills and chairperson Municipal Corporation of Mysore.
CD Gangadhar, Inauguration ಬರ್ತಾರೆ.
Inauguration 7 p.m.
Inauguration.
ಎಷ್ಟು ಜನ ಕೂರ್ಬೋದು ಸರ್ Circle ಅಲ್ಲಿ?
11 o'clock.
ಸರ್ಕಸ್ 250 ಜನ ಇದ್ದಾರೆ ಸರ್.
ಅಲ್ಲ, ಕೂರ್ಕೆ ಹಾಸನ.
Seating capacity.
Seating 1,500.
Entry fees ಜಾಸ್ತಿ ಆಗ್ಲಿಲ್ವಾ?
100, 200, 300 normal. Other places we keep 200, 400, 600.
ಇದೇ ಇದ್ರ ಹಿಂದೆ ಕ್ಯಾಂಪು ಪೂನಾದಲ್ಲಿ ಇತ್ತು ಸರ್.
This operated.
ಪೂನಾದಲ್ಲಿ ಇದ್ದಾಗ ನಮಗೆ
We are coming Pune, it is 800 rupees. We are coming from Pune.
ಇದು ಎಷ್ಟು ದಿವಸ ನಡೆಯುತ್ತೆ ಸರ್? ಎಷ್ಟು ದಿವಸ? ಒಂದು ತಿಂಗಳು.
ಯಾವುದು sir? 30 days.
30 days, sir.
ಹಾಗೆ ಸರ್, ಅವರು ಒಂದು ಸ್ನೇಹಿತರು ಮಾತಾಡಿದ್ರು, ಶಾಲಾ ಕಾಲೇಜು ಮಕ್ಕಳಿಗೆ ಏನಾಗುತ್ತೆ, ಅವ್ರಿಗೊಂದು ಅವಕಾಶ ಮಾಡ್ಕೊಡಂಗೆ ಗೊತ್ತಾ ಸರ್? ಅವ್ರು ಇಡೀ ಭಾನುವಾರ ಶನಿವಾರ ಫುಲ್ ಕ್ರೌಡ್ ಹೋಗುತ್ತೆ. ನಮ್ಮನೆ ಕಟ್ಟಡ ತುಂಬಿದ್ರೆ ಗೊತ್ತೇ ಆಗಲ್ಲ. ಅದನ್ನೇನಾದ್ರು ಒಂದು ಪ್ಲಾನ್ ಮಾಡಿ ಸರ್ ಅದು ಶಾಲಾ ಮಕ್ಕಳಿಗೆ.
ಖಂಡಿತ ಅದನ್ನ ನೀವು ಕೇಳಿದ್ದದು ನಾನು ಕೊನೆಯಲ್ಲಿ ಹೇಳಂತಿದ್ದೆ.
ಶಾಲಾ ಮಕ್ಕಳಿಗೆ ಮಾಡಿ.
ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಶುರು ಮಾಡಿದಾಗ್ಲೇನೆ ನಾನು ಈ ತರ ಶಾಲಾ ಮಕ್ಕಳುಗಳಿಗೆ ಇದೆ ಅಂತ ಹೇಳಿದಾಗ ಅದು ಒಂದು ಎಫೆಕ್ಟ್ ಆಗುತ್ತೆ. ಯಾತಕ್ಕೆ ಅಂತಂದ್ರೆ, ಶಾಲಾ ಮಕ್ಕಳುಗಳಿಗೆ ನಾವು ಕಡೆ ಒಂದು 10 ದಿವಸಗಳು ಮಾತ್ರ ಟೈಮ್ ಇದ್ದಾಗ, ಅಂದ್ರೆ 20 ದಿವಸ ಆದ್ಮೇಲೆ ಎಲ್ಲ ಸ್ಕೂಲು ಕಾಲೇಜುಗಳಿಗೆ ನಾವು ಖುದ್ದಾಗಿ ಭೇಟಿ ಮಾಡಿ ಅವರಿಗೆ ನಾವು Concession rate ಅಲ್ಲಿ, ಇವಾಗ ಫಾರ್ ಎಕ್ಸಾಂಪಲ್ ಒಂದು ಸ್ಕೂಲಲ್ಲಿ ಒಂದು 150 ಜನ ಮಕ್ಕಳುಗಳಿರ್ತಾರೆ ಅಥವಾ 200 ಮಕ್ಕಳುಗಳಿರ್ತಾರೆ ಅಂತ, ಅವ್ರಿಗೆ ನಾವು ಕನ್ಸೆಷನ್ ರೇಟ್ ಅಲ್ಲಿ ಹೇಳಿ ಅಲ್ಲಿ ಮೇಷ್ಟ್ರು ಮೇಡಮ್ಗಳಿಗೆ ಉಚಿತವಾಗಿ ಅವ್ರನ್ನ ಕರ್ಕೊಂಡ್ಬಂದು ಕರ್ಕೊಂಡು ಹೋಗೋದಕ್ಕೆ ಸೌಲಭ್ಯಕ್ಕೆ ಏರ್ಪಾಡು ಮಾಡಿ ಅದನ್ನ ಒಂದು ವಿಷಯ ಫೆಸಿಲಿಟೀಸ್ ಮಾಡಿದೀವಿ.
Middle school country.
ಮ್ಯಾಕ್ಸಿಮಮ್ ಅತಿ ಕಮ್ಮಿ ದರದಲ್ಲಿ ಆ ಮಕ್ಕಳಿಗೆ ಮನೋರಂಜನೆ ಕಾರ್ಯಕ್ರಮಕ್ಕೆ ನಾವು ಕೊನೆ 10 ದಿವಸ ಆ ಕಾರ್ಯಕ್ರಮನ ಮಾಡ್ತೀವಿ ಸರ್.
Okay
ಆವಾಗ ಶುರು ಮಾಡಿದ್ವಿ.
During partition time, we were in Lahore. I was not born. My grandfather is Lahore. From there, we came to Amritsar.
okay.
After 1947. From Lahore, partition time, we came to Amritsar.
ಅವಾಗ ಓನರ್ ಯಾರು ಸರ್? ಅವಾಗ 1920ರಲ್ಲಿ ಓನರ್ ಯಾರು ಅದಕ್ಕೆ?
That is my Babu Rao Kadam and my grandfather, K.M.
ಓ, ನೀವು ಇವ್ರದೆಲ್ಲ ಒಟ್ಟಿ ಫ್ಯಾಮಿಲಿನೇ ಇದು.
Kunhikannan. Grandfather, family, we are the third generation.
ಹೌದು ಹೌದು, grand father ಆಮೇಲೆ ಫಾದರ್ ಮಾಡ್ತಾ ಇದ್ರು, ಆಮೇಲೆ ಇವ್ರು ಮಾಡ್ತಾ ಇದ್ರು.
Third generation.
ಇವರ ತಮ್ಮ ಒಬ್ರು ದಿಲೀಪ್ ಅಂತ ಇದ್ರು. ಅವರು ಬಹಳ ಒಳ್ಳೆ ಮನುಷ್ಯ. ನನಗೆ ಹೇಳ್ತಾ ಇದ್ದಲ್ಲ, ಸಂಜೀವ್ಗಿಂತ ನನಗೆ ಆತ್ಮೀಯತೆ ದಿಲೀಪ್ ಜೊತೆ ಇತ್ತು. ಯಾಕೆಂದ್ರೆ ಆ ಮನುಷ್ಯ ಯಾವುದಕ್ಕೆ ಒಂದು ಹೆದರ್ತಾ ಇರ್ಲಿಲ್ಲ. ಎಲ್ಲಾ ಕಡೆ ಕಾಂಟ್ಯಾಕ್ಟ್ ಇಟ್ಕೊಂಡು ಎಲ್ಲ ಒಂದು ಏನ್ ಕಾರ್ಯಕ್ರಮ ಮಾಡಬೇಕು, ಯಾವ ತರ ಇರ್ಬೇಕು, ಜನಕ್ಕೆ ಯಾವ ತರ ಮನೋರಂಜನೆ ಕೊಟ್ರೆ ಹೆಂಗಿರುತ್ತೆ ಅಂತ ಹೇಳಿ ತಾವೇ ತೀರ್ಮಾನ ತಗೊಂಡು ನನಗೆ ಕೂರಿಸ್ಕೊಂಡು ಮಾತಾಡೋರು. ಆ ಮನುಷ್ಯ ಕಾರಣಾಂತರದಿಂದ ಅವರು ನಮ್ಮನ್ನ ಅಗಲಿದ್ರು. ಅವ್ರಿಗೆ ಶ್ರದ್ಧಾಂಜಲಿ ಹೇಳ್ತೀನಿ. ಇವಾಗ ಅದೇ ಕೆಲಸನ ಸಂಜೀವ್ ಅವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
आपका एक्सपेक्टेशन क्या है? एक शो के लिए कितना लोग आ सकते हैं?
We about 700, 600 to 700 people should come. Weekdays.
Three shows में भी?
No, 3 so 1,000, 1,200, 300 people.
Saturday Sunday close ಆಗುತ್ತೆ.
Saturday, Sunday is good.
Close ಚೆನ್ನಾಗಿರುತ್ತೆ
Holidays, holidays. We are coming to Mandya after 15 years. We played in Mandya.
ಇದು First time sir Mandya ಇದು.
No, no, second.
Oh,
Second. We came 15 years ago.
15 ವರ್ಷಗಳ ಹಿಂದೆ ಬಂದಿತ್ತು.
कब किया था?
We came there. That time, Dr.
That was
Mr. Ramchandra Gowde, Education Minister, no? He inaugurated the show.
ಹಾಂ ಹಾಂ ಹಾಂ. ಇದಕ್ಕೆ ಇದು ವೈದ್ಯಕೀಯ ಸಚಿವರು.
A medical season, he inaugurated.
2010 में किया था।
I think so, yeah.
ಇದ್ರ ಜೊತೆಗೆ ನಾನು ಯಾತಕ್ಕೆ ನಿಮಗೆ
That time we got very good response in Mandya. Very, very good response.
ದಯವಿಟ್ಟು ಬನ್ನಿ, ಈ ಕಾರ್ಯಕ್ರಮ ವೀಕ್ಷಣೆ ಮಾಡಿ, ಕಲಾವಿದರಿಗೆ ಸಹಾಯ ಮಾಡಿ ಅಂತ ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು 250 ಜನ ಕಲಾವಿದರು ಪ್ಲಸ್ ಅಲ್ಲಿ ಕೆಲಸ ಮಾಡೋರು, ಅವರನ್ನೆಲ್ಲರನ್ನು ನಾವು ಮೇಂಟೈನ್ ಮಾಡಬೇಕು. ಊಟ ತಿಂಡಿ ಅವೆಲ್ಲ ಖರ್ಚು ಅಂತ ಹೇಳಿದ್ರೆ ಸುಮಾರು 1-1.25 ಲಕ್ಷ ರೂಪಾಯಿ ಪರ್ ಡೇ ಖರ್ಚಿರುತ್ತೆ. ಇದನ್ನೆಲ್ಲ ನೀಗಿಸ್ಕೊಂಡು ಒಂಥರ ಇದು ಜೂಜಿದ್ದಂಗೆ, ಸೋತ್ರು ಸಹ ತಿರ್ಗಾ ಅವ್ನು ಹೋಗಿ ಜೂಜಾಡ್ತಾ ಇರ್ತಾನೆ, ಅವನಿಗೆ ಗೆಲ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಅದೇ ತರ ಈ ಸರ್ಕಸ್ ಕಂಪ್ನಿನ ನಾವು ಅದ್ ನಡೆಸ್ಕೊಂಡು ಇವ್ರು ಏನ್ ಬಂದಿದ್ವಿ ಅದನ್ನ ಬಿಡೋದಕ್ಕಾಗಲ್ಲ, ಅದು ಅವ್ರ ವೃತ್ತಿ. ಹಂಗಾಗಿ ಒಂದ್ ಕಡೆ ಸೋಲ್ಬೋದು, ಒಂದ್ ಕಡೆ ಗೆಲ್ಬೋದು. ಅದರಿಂದ ಹಂಗೆ ಅದನ್ನ ಕಂಟಿನ್ಯೂ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಮಂಡ್ಯದ ಜನತೆಯಲ್ಲಿ ದಯವಿಟ್ಟು ಬನ್ನಿ, ಈ ಕಾರ್ಯಕ್ರಮ ನೋಡಿ ಸಹಕಾರ ನೀಡಿ ಅಂತ ಕೇಳಿದೆ.